Taste Daily. Taste the Daily.
ನಾಳೆ ಅನುಕುಮಾರ್ ಜಗದೀಶ್ ಕೋರ್ಟ್ಗೆ ಹಾಜರಾಗ್ತಾರೆ. ಯಾಕಂತ ಹೇಳಿದ್ರೆ ಚಿತ್ರದುರ್ಗದಿಂದ ಅವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ ಪೊಲೀಸರು. ಹಾಗಾಗಿನೇ ಈಗ ಮತ್ತೆ ಟೈಮ್ ಆಗ್ಬಿಡುತ್ತಲ್ವಾ, ನಾಳೆ ಹಾಜರುಪಡಿಸ್ತಾರೆ ಇಬ್ರು ಕೂಡ. ಎ ಸಿಕ್ಸು ಎ ಸೆವೆನ್ ಇವರು ಇಬ್ಬರು ಆಟೋ ಡ್ರೈವರು. ಭಾಳ ಬಡತನ ರೀ, ಆಟೋ ಓಡಿಸ್ಕೊಂಡು ಜೀವನ ಮಾಡುವಂಥವ್ರು. ನೋಡಿ, ಮಾಡಬಾರ್ದು. ಅದೇನೋ ಹೇಳ್ತಾರಲ್ಲ, ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂಥ ಪರಿಸ್ಥಿತಿ ಇವರಿಬ್ಬರದು. ಗೊತ್ತಿಲ್ಲ ಈ ಕೊಲೆ ಪ್ರಕರಣದಲ್ಲಿ ಅವರ ಆರೋಪ ಹೆಂಗೆ, ಅವರ ಪಾತ್ರ ಹೇಗಿದೆ, ಅವ್ರು ಹೊಡೆದಿದಾರೋ ಚುಚ್ಚಿದಾರೋ ಗೊತ್ತಿಲ್ಲ ನಮಗೆ. ಆದರೆ ಅಲ್ಲಿ ಹೋಗಿದ್ದಂತೂ ಹೌದು. ಜಗದೀಶ್ ಅಲಿಯಾಸ್ ಜಗ್ಗ, ಅನು ಕುಮಾರ್ ಅಲಿಯಾಸ್ ಅನು. ನೋಡಿ, ಅನು ಕುಮಾರ್ ಲೆಫ್ಟ್ ಸೈಡ್ ಇದಲ್ಲ ಅವನು. ಮನೆ ನೋಡ್ರಿ ಅವ್ರದ್ದು. ನಾವು ಇಲ್ಲಿ ಹೀಯಾಳಿಸ್ತಾ ಇಲ್ಲ, ಆದರೆ ಇಂಥ ಪರಿಸ್ಥಿತಿಯಲ್ಲಿ ಅವ್ರಿಗಿದೆಲ್ಲ ಬೇಕಿತ್ತ? ಬಾಸು ನಮ್ಮ ಹೀರೋ ಅಂತ ಅಂದ್ಕೊಂಡು ಈ ಅನುಕುಮಾರ್ ಫೋಟೋ ತೆಗೆಸ್ಕೊಂಡು ಹೋಗಕ್ಕೆ ಬಂದವನು ಇವನು. ಏನೂ ಗೊತ್ತಿರಲಿಲ್ಲ ಇವನಿಗೆ. ಹಿಂಗೆ ರೇಣುಕಾಸ್ವಾಮಿನ ಎತ್ತಕೊಂಡು ಕೊಲೆ ಮಾಡ್ತೀವಿ, ಶೆಡ್ನಲ್ಲಿ ಹೊಡೆದಾಕ್ತೀವಿ ಅಂಥೇಳಿ ಗೊತ್ತೇ ಇರಲಿಲ್ಲ ಅವನಿಗೆ. ಈ ಜಗ್ಗ ಮತ್ತು ಅವನು ರಾಘವೇಂದ್ರ ಅಂತಿದ್ದಾನೆ, ಚಿತ್ರದುರ್ಗದ darshan ತೂಗುದೀಪ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ. ರಘು ಇದಾನಲ್ವ, ಅವನಿಗಿಂತ ಮುಂಚೆ ಈ ಜಗದೀಶು ಪಕ್ಕಾ ಡಿ ಬಾಸ್ ಫ್ಯಾನ್ ಇವನು. ಅವ್ರ ಹುಟ್ಟುಹಬ್ಬ ಇದ್ದಾಗ ಅವ್ರ ಹೆಸರ ಮೇಲೆ ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದಂತೆ ಇವನು. ಮೊದಲು ರಘುಕ್ಕಿಂತ ಮುಂಚೆ ಇವನು ಅಧ್ಯಕ್ಷ ಆಗಿದ್ದ. ಹಾಗಾಗಿ ಅವನು ಕಾಂಟ್ಯಾಕ್ಟ್ ಆಗಿ ಇವನು ಅನುಕುಮಾರು ಇವನು ಎತ್ತಾಕೊಂಡು ಹೋಗ್ಬಿಡ್ತಾರೆ. ಅಂದರೆ ರೇಣುಕಾಸ್ವಾಮಿಯನ್ನ ಎತ್ತಾಕೊಂಡು ಹೋಗಿ ಕೊಲೆ ಮಾಡುವಂಥದ್ದು ಇವನಿಗೆ ಆರಂಭದಲ್ಲಿ ಗೊತ್ತಿರಲಿಲ್ಲ. ಆಮೇಲೆ ಈ ಜಗ್ಗನಿಗೆ ಹೇಳ್ತಾರೆ ಇವರೆಲ್ಲ ಸೇರಿಕೊಂಡು, ನೀನೇ ಸರೆಂಡರ್ ಆಗ್ಬಿಡು ಅಂತೇಳಿ, ನಿಮ್ಗೆ ಇಷ್ಟು ಅಮೌಂಟ್ ಕೊಡ್ತೀವಿ ಅಂತೇಳಿ. ಆದರೆ ಜಗ್ಗ ಒಪ್ಕೊಳ್ಳಲ್ಲ, ಈ ಜಗದೀಶ್ ಒಪ್ಕೊಳ್ಳಲ್ಲ. ಅವತ್ತೇ ಜೂನ್ ಎಂಟಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ಕೊಲೆ ಆದ ದಿನವೇ ಅವನು ವಾಪಸ್ ಬಂದ್ಬಿಡ್ತಾನೆ ಚಿತ್ರದುರ್ಗಕ್ಕೆ. ನೋಡಿ, ಇಬ್ಬರು ಮತ್ತೆ ಜೈಲಿಗೆ ಹೋಗುವಂಥ ಪರಿಸ್ಥಿತಿ. ಯಾರನ್ನು ನಂಬಿದ್ರಲ್ವಾ, ಯಾರು ಬರಲ್ಲ ಈಗ. ಹಾಗಾಗಿನೇ ಈ ಹುಚ್ಚು ಅಭಿಮಾನಿಗಳು, ದುರಭಿಮಾನಿಗಳಿರ್ತಾರಲ್ಲ, ಅವ್ರು ಯೋಚನೆ ಮಾಡಬೇಕು, ನಮ್ಮ ಬಾಸ್ಗೋಸ್ಕರ ನಾನು ಪ್ರಾಣ ಕೊಡ್ತೀನಿ, ನಾನು ತ್ಯಾಗ ಮಾಡ್ತೀನಿ, ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂತಾರಲ್ಲ, ಈಗ ಅನುಭವಿಸ್ಬೇಕಷ್ಟೇ. ಅನ್ನಪೂರ್ಣೇಶ್ವರಿ ನಗರ ಠಾಣೆ ಮುಂದೆ ಲಾಠಿ ಚಾರ್ಜ್ ಮಾಡಲಾಗಿದೆ. darshan ಅಭಿಮಾನಿಗಳ ಮೇಲೆ ಖಾಕಿ ಲಾಠಿ ಚಾರ್ಜ್ ಮಾಡಿದ್ದಾರೆ. ಇನ್ನೇನ್ ಮಾಡೋಕ್ಕಾಗತ್ತೆ ಮತ್ತೆ? ಬಂದಲ್ಲಿ ತೊಂದರೆ ಕೊಟ್ಟರೆ ಪೊಲೀಸರಿಗೆ. ಹುಚ್ಚು ಅಭಿಮಾನಿಗಳು ಅಂತ ಹೇಳ್ತಾರೆ ಕೆಲವು ಸಲ, ಎಲ್ರಿಗೂ ಅಲ್ಲ ನಾವು ಹೇಳ್ತಾ ಇರೋದು. ನೋಡಿ, ಅಲ್ಲಿ ಬರೋವಂಥದ್ದು ಏನಿದೆ ರೀ? ಏನು ಫೋಟೋ ತಗೊಳಕ್ ಬಂದಿದ್ರ ಇವರು? ಲಾಸ್ಟ್ ಟೈಮು ಹಾಗೆ ಮಾಡಿದ್ರು. ಡಿ ಬಾಸ್ ಡಿ ಬಾಸ್ ಅಂತೇಳಿ ಘೋಷಣೆ ಕೂಗುತ್ತಾ ಠಾಣೆಯತ್ತ ಫ್ಯಾನ್ಸ್ ಬಂದಿದ್ರು. ಅಲ್ಲ, ಯಾಕೆ ಈ ಟೈಮಲ್ಲಿ ಫ್ಯಾನ್ಸ್ ಬರ್ತಾರೆ ಗೊತ್ತಾಗ್ತಿಲ್ಲ. ಏನು ಸಿನಿಮಾ ರಿಲೀಸ್ ಆಗ್ತಿದ್ಯಾ? ಏನಲ್ಲಿ ಶೂಟ್ ನಡೀತಾ ಇದೆಯಾ? ಯಾಕೆ ಬಂದು ತೊಂದರೆ ಕೊಡ್ತಾ ಇದ್ದೀರಿ?
ಆಯಿತು, ನಿಮಗೆ ನೋವಿದೆ, ನಿಮ್ಗೆ ಸಂಕಟ ಇದೆ, ಅರ್ಥ ಆಗುತ್ತೆ. ನೋಡಿ, ಎಲ್ಲ ನೋಡಿ, ಪೊಲೀಸರಿಗೆಲ್ಲ ಲಾಠಿ ಚಾರ್ಜ್ ಮಾಡುವಂಥ ಒಂದು ಕೆಲಸ ಕೊಟ್ರಿ ನೀವು. ಇನ್ನೇನು ಮಾಡೋಕೆ, ಬಾಯಿ ಮಾತಿಂದ ಕೇಳಲ್ರಿ ಇವರು, ಲಾಠಿ ಎತ್ತಲೇಬೇಕು. ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿದ್ರು. ಹೌದು, ಒಪ್ಕೊಳ್ತೀವಿ ನಾವು, darshan ಅವ್ರಿಗೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಫ್ಯಾನ್ಸ್ಗಳಿದ್ದಾರೆ, ಒಪ್ಕೊಳ್ತೀವಿ ನಾವು. ಆದ್ರೆ ಈಗ ಯಾಕೆ ತೋರಿಸ್ತಿದ್ರಿ ನಿಮ್ಮ ಅಭಿಮಾನವನ್ನ? ಈಗ ತೋರಿಸಿ ಏನು ಮಾಡಕ್ಕೆ ಹೊರಟಿದ್ರಿ? ಯಾರು ಮೆಚ್ಚೋಕೆ ಹೊರಟಿದ್ರಿ ನೀವು? ಆಯ್ತಪ್ಪ, ನಮ್ಮ ನಿಮ್ಮ ನಿಮ್ಮ ಬಾಸ್ ಅವ್ರು ಸಿಗ್ತಾರೆ, ಫೋಟೋ ತಗೊಂಡು, ಫೋಟೋ ಅಲ್ರಿ, ಅವರೇ ಸಂಕಟದಲ್ಲಿ ಇದ್ದಾರೆ ಈಗ. ಅಂಥ ಟೈಮಲ್ಲಿ ಬಂದು ನೀವು ಅಲ್ಲಿ ಡಿಸ್ಟರ್ಬ್ ಮಾಡಿದ್ರೆ, ನೀವು ನೀವು ಹಿಂಗೆ ಹುಚ್ಚುಚ್ಚಂಗೆ ಮಾಡೋದಕ್ಕೇನೆ darshan ಅವ್ರಿಗೆ ಇಂಥ ಪರಿಸ್ಥಿತಿ ಬಂದಿದ್ದು ಅಂತ ಕೆಲವೊಬ್ರು ಹೇಳ್ಕೊಳ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಈಗಲಾದರೂ ಬುದ್ಧಿ ಬರಲಪ್ಪ darshan ಅವ್ರ ಫ್ಯಾನ್ಸ್ಗೆ ಅಂತ ಹೇಳ್ತಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಹಿಂಗೆ ಚರ್ಚೆ ಆಗ್ತಾ ಇದೆ. ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡೋದು, ಕಮೆಂಟ್ ಮಾಡೋದು, ಅವ್ರಿವ್ರ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನಗಳು, ಮಾಧ್ಯಮಗಳನ್ನು ತೇಜೋವಧೆ ಮಾಡೋದು, ಮಾಧ್ಯಮಗಳ ಮೇಲೆ ರೌಡಿಸಮ್ ಮಾಡುವುದು, ಈ ಥರದ ಪ್ರಕರಣಗಳು ನಾವು ನೋಡಿದ್ದೇವೆ. ಹಾಗಾಗಿ ನೋಡಿ, darshan ಅವರ ಅಭಿಮಾನಿಗಳು ಅತಿರೇಕದ ವರ್ತನೆಯನ್ನು ಕೆಲವು ಸಲ ಮಾಡಿದ್ದಾರೆ ಈ ಹಿಂದೆ ಕೂಡ. ಆಯ್ತಪ್ಪ, ಒಂದು ಸೈಡ್ ನಿಂತ್ಕೊಳ್ಳಿ, ನಿಮ್ಗಷ್ಟು ಬೇಜಾರಾಗಿದೆಯಾ, ಓಕೆ ನಿಂತ್ಕೊಳ್ಳಿ ಒಂದು ಸೈಡು. ಅಲ್ಲಿ ಠಾಣೆ ಮುಂದೆ ಬಂದು ಜಮಾವಣೆಗೊಂಡು ಘೋಷಣೆ ಕೂಗೋದೇನಿದೆ, ಸಿನಿಮಾ ರಿಲೀಸ್ ಆಗುತ್ತಲ್ಲ ಅವಾಗ ತೋರಿಸಿ ನಿಮ್ಮ ಪ್ರೀತಿ ಅಭಿಮಾನವನ್ನು, ಅವಾಗ ಒಪ್ಕೊಳ್ತೀವಿ ನಾವು. ಆದರೆ ಅಲ್ಲಿ ಅವರೇ ಟೆನ್ಷನಲ್ಲಿ ಇರ್ತಾರೆ. ನೀವು ಹಿಂಗೆ ಹುಚ್ಚುಚ್ಚಂಗ ಆಡೋದಕ್ಕೇನೆ darshan ಅವ್ರಿಗೆ ಮತ್ತೆ ಇವೆಲ್ಲ ನೆಗೆಟಿವ್ ಆಗ್ತಾ ಹೋಗುತ್ತಷ್ಟೇ. ಹಾಗಾಗಿ ಈಗಲಾದರೂ ಕೂಡ darshan ಅವರ ಅಭಿಮಾನಿಗಳಿಗೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂಥೇಳಿ ಕೆಲವೊಬ್ರು ಬೇಡ್ಕೊಳ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ.